ರಾಜ್ಯ Congress ನಲ್ಲಿ ಒಂದಷ್ಟು ಬೆಳವಣಿಗೆ ಮತ್ತು ಒಂದಷ್ಟು ಬದಲಾವಣೆ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಆಗ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಇದರ ನಡುವೆ ಇದಕ್ಕೆ ಶಂಕುಸ್ಥಾಪನೆ ಇವತ್ತಾಗುತ್ತಾ ಅನ್ನೋ ಪ್ರಶ್ನೆ ಕಾರಣ ಇವತ್ತು ಡಿನ್ನರ್ ಮೀಟಿಂಗ್ ಅನ್ನ ಇಟ್ಕೊಂಡಿರೋದು. ಸೊ ಡಿನ್ನರ್ ಅಷ್ಟೇ ಅಂತ ಹೇಳ್ತಿದ್ದಾರೆ, ಮೀಟಿಂಗ್ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಆ ಡಿನ್ನರ್ ಹಿಂದೆ ಒಂದು ಸಾಕಷ್ಟು ಚರ್ಚೆಗಳಂತೂ ಇದೆ. ಏನ್ ಚರ್ಚೆಗಳು? ನವೆಂಬರ್ ಕ್ರಾಂತಿ ಅಂತ ಏನ್ ಹೇಳ್ತಾ ಇದ್ದಾರೆ? ಬಿಹಾರ ಚುನಾವಣಾ ಫಲಿತಾಂಶ ಆದ ನಂತರ ನಮ್ಮಲ್ಲಿ, ನಮ್ಮ ಇಲ್ಲಿನ ಸರ್ಕಾರದಲ್ಲಿ ಒಂದು ಮೇಜರ್ ಸರ್ಜರಿ ಅನ್ನೋದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಕೆಲವರನ್ನ ಸಚಿವ ಸಂಪುಟದಿಂದ ಹೊರಗೆ ಹಾಕ್ಲಾಗತ್ತೆ, ಕೋಕ್ ಕೊಡ್ಲಾಗತ್ತೆ, ಹೊಸಬರಿಗೆ ಅವಕಾಶ ಕೊಡ್ಲಾಗತ್ತೆ ಅಂತ. ಆ ಕಾರಣಕ್ಕಾಗಿ ಈ ಡಿನ್ನರ್ ಅನ್ನ ಕರೆದಿದ್ದಾರಾ ಅನ್ನೋ ಪ್ರಶ್ನೆ. ಸಚಿವ ಸಂಪುಟ ಪುನರ್ರಚನೆಗೂ ಸಚಿವರನ್ನ ಸಂಪುಟದಿಂದ ಹೊರಗಿಡೋದಕ್ಕೂ ಡಿನ್ನರ್ಗೂ ಏನ್ ಕಾರಣನಪ್ಪ, ಏನ್ ಸಂಬಂಧನಪ್ಪ ಅಂತ ಅನ್ನಿಸ್ಬೋದು. ಇಷ್ಟೇನೆ ಹೈಕಮಾಂಡ್ ಸಿ ಎಂಗೆ ಹೇಳಿದಾರಂತೆ, ಕೆಲವರನ್ನ ನಾವು ಸಚಿವ ಸಚಿವರನ್ನ ಈ ಸಂಪುಟದಿಂದ ಹೊರಗಿಡ್ಲೇಬೇಕಾಗತ್ತೆ, ಹೊಸಬರಿಗೆ ಅವಕಾಶ ಕೊಡಬೇಕಾಗತ್ತೆ, ಯಾರ್ಯಾರನ್ನ ಹೊರಗಿಡಬೇಕು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರಗಳೆಲ್ಲ ಆಗಿರುತ್ತೆ. ಇವ್ರ ಹತ್ರನೂ ಲೀಸ್ಟ್ ಕೇಳಿರ್ತಾರೆ, ಅವರು ಲೀಸ್ಟ್ ಮಾಡ್ಕೊಂಡಿರ್ತಾರೆ. ಆದರೆ ಇದಾದ ನಂತರ ಸಚಿವ ಸಂಪುಟ ಪುನರ್ರಚನೆ ಆದ ನಂತರ ಭಿನ್ನಾಭಿಪ್ರಾಯಗಳು ಬರಬಾರ್ದು, ಅಸಮಾಧಾನಗಳು ಬರಬಾರ್ದು, ನಾವಿಲ್ಲಿರಲ್ಲ ಅಂತ ಹೊರಟೋಗ್ಬಾರ್ದು, ಅಥವಾ ಇವ್ರದೇ ಒಂದು ಗುಂಪು ಕಟ್ಕೊಂಡು ಇನ್ನೊಂದೇನೋ ಮಾಡೋದು ಕಿತಾಪತಿ ಆಗಬಾರ್ದು. ಎಲ್ಲವೂ ಶಿಸ್ತಿನ ಪಕ್ಷದಲ್ಲಿ ಆಗುವಂತೆಯೇ. Congress ನಲ್ಲಿ ಒಂದು ಶಿಸ್ತಿದೆ ಅಪ್ಪ, ಹೈಕಮಾಂಡ್ ನಾಯಕರು ಹೇಳಿದಂಗೆ ಕೇಳ್ಬಿಟ್ರು, ಅಧಿಕಾರ ಬಿಟ್ಕೊಡಿ ಅಂದಿದ ತಕ್ಷಣ ಬಿಟ್ಕೊಟ್ಬಿಟ್ರು ಅನ್ನೋ ಥರ ಆಗಬೇಕು. ಮತ್ತು ಕೆಲವು ಸಚಿವರನ್ನ ಹೊರಗಿಡಬೇಕು ಅಂತ ಏನು ಪ್ಲಾನ್ ಮಾಡ್ತಾ ಇದ್ದಾರೋ ಅವ್ರಿಗೂ ಒಂದು ಮನವರಿಕೆ ಆಗ್ಬೇಕು. ಸಡನ್ ಆಗಿ ಇಲ್ಲ ನೀವು ರಿಸೈನ್ ಮಾಡಿ ಅನ್ನೋ ಹಾಗಿಲ್ಲ. ನೋಡ್ರಪ್ಪ, ಪಕ್ಷ ಉದ್ಧಾರ ಆಗಬೇಕು, ಪಕ್ಷ ಸಂಘಟನೆ ಆಗಬೇಕು, ಸರ್ಕಾರ ಚೆನ್ನಾಗಿರ್ಬೇಕು, ಸರ್ಕಾರ ಚೆನ್ನಾಗಿ ನಡಿಬೇಕು ಅಂದರೆ ನೀವು ತ್ಯಾಗ ಮಾಡಬೇಕಾಗತ್ತೆ, ನೀವು ತ್ಯಾಗ ಮಾಡಿ ಅಂತ ಕೇಳ್ಕೊಳ್ಬೇಕು. ಅದಕ್ಕೆ ಅವರು ಒಪ್ಪಿಗೆ ಕೊಡಬೇಕು. ಆ ತ್ಯಾಗಕ್ಕೆ ಸುಮ್ಮನೆ ಏನೋ ತ್ಯಾಗ ಮಾಡಿ ಅನ್ನೋದಲ್ಲ, ಈ ತ್ಯಾಗನ ನಾವು ನೆನಪಿನಲ್ಲಿ ಇಟ್ಕೊಂಡಿರ್ತೀವಿ, ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ, ಮುಂದೆ ನಿಮಗೆ ಈ ತ್ಯಾಗಕ್ಕೆ ತಕ್ಕಂಗೆ ಒಂದು ಬೆಲೆ ಸಿಗುತ್ತೆ ಅಂತ ಹೇಳಬೇಕು. ಅಂದರೆ ಸಚಿವರುಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಹೀಗೀಗಿದೆ ಪರಿಸ್ಥಿತಿ, ಹೆಂಗಿದ್ರು ಎರಡು ಎರಡೂವರೆ ವರ್ಷ ನೀವು ಅಧಿಕಾರ ಅನುಭವಿಸಿದ್ದೀರಲ್ಲ, ಇನ್ನು ಬೇರೆಯವರು ಅನುಭವಿಸ್ಲಿ ಬಿಡಿ, ಒಂದು ಸರ್ಜರಿ ಮಾಡೋಣ, ನೀವು ತ್ಯಾಗ ಮಾಡಿ, ನಿಮ್ಮ ಅಧಿಕಾರ ಬಿಟ್ಕೊಡಿ, ಅಲ್ಲಿಗೆ ಬೇರೆಯವ್ರನ್ನ ಕೂರ್ಸೋಣ ಅಂತ. ಸೊ ಅದಕ್ಕೆ ಅಂತಾನೆ ಈ ಡಿನ್ನರ್ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿಯೇ ಈ ಡಿನ್ನರ್ ಅನ್ನುವಂಥದ್ದು ಮಹತ್ವಾಕಾಂಕ್ಷೆಯನ್ನು ಪಡ್ಕೊಳ್ತಾ ಇರೋದು. ಸೊ ಹಾಗಿದ್ರೆ ಇವತ್ತಿನ ಮೇಜರ್ ಡೆವಲಪ್ಮೆಂಟನ್ನು ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಏನಾಗುತ್ತೆ ಅಂತ ನೋಡೋದಾದ್ರೆ, ಸಿ ಎಂ ಅಧಿಕೃತ ನಿವಾಸ ಕಾವೇರಿ ಕಡೆನೇ ಈಗ ಎಲ್ಲರೂ ಚಿತ್ತನೂ ಇರೋದು. ಸಂಜೆ ನಡೆಯುವಂಥ ಸಚಿವರ ಭೋಜನ ಕೂಟದ ಬಗ್ಗೆನೆ ಕೇವಲ Congress ಸಿಗೆ ಮಾತ್ರ ಅಲ್ಲ, ಬೇರೆಯವರಿಗೂ ಕುತೂಹಲ ಇದೆ.
ರುಚಿಕರ ಊಟದ ಜೊತೆಗೆ ಸಂಪುಟ ಪುನರ್ರಚನೆ ಚರ್ಚೆನೂ ಮಾಡ್ತಾರಾ? ಯಾರನ್ನು ಬಿಡಬೇಕಾಗತ್ತೆ ಎಂಬ ಸುಳಿವು ಸಚಿವರಿಗೆ ಇವತ್ತು ಸಿಎಂ ನೀಡ್ತಾರಾ? ಕೈ ಬಿಡುವ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನನ ಅನ್ನೋದು ಪ್ರಶ್ನೆ. ನಾನಾಗ್ಲೇ ಹೇಳ್ತಾ ಇದ್ನಲ್ಲ, ಸಡನ್ ಆಗಿ ನೋಡ್ರಪ್ಪ ನೀವು ರಾಜೀನಾಮೆ ಕೊಡಬೇಕು ಅಂದ ತಕ್ಷಣ ಕೊಟ್ಟು ಹೋಗಲ್ಲ, ಅವ್ರಿಗೆ ಮನವರಿಕೆ ಮಾಡಬೇಕಾಗತ್ತೆ ಅಥವಾ ಒಂದು ಸುಳಿವನ್ನು ನೀಡಬೇಕಾಗತ್ತೆ. ಎಲ್ಲ ರೀತಿಯಲ್ಲೂ ಅಳೆದು ತೂಗಿ ಈಗಾಗಲೇ ಪ್ರೋಗ್ರೆಸ್ ಕಾರ್ಡೆಲ್ಲ ಕೇಳಿದರು, ಯಾವ್ಯಾವ ಸಚಿವರಿಗೆ ಏನೇನು ಕೆಲಸ ಮಾಡಿದ್ದಾರೆ, ಎಷ್ಟೆಷ್ಟು ಕೆಲಸ ಮಾಡಿದ್ದಾರೆ, ಏನು ಕತೆಗೆ ಏನು ಅಂತ. ಸೊ ಅಂಥದ್ರಲ್ಲಿ ಒಂದು ಹನ್ನೆರಡು ಜನ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಜನರನ್ನ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಹೊರಗಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಆರು ಜನನೋ ಹನ್ನೆರಡು ಜನನೋ ಎಷ್ಟು ಜನನ ಹೊರಗಿಡ್ತಾರೆ ಅಂತ. ಬಟ್ ಪುನರ್ರಚನೆ ಅಂತೂ ಹಾಗೆ ಆಗುತ್ತೆ ಅನ್ನುವಂಥದ್ದನ್ನು ನಿರೀಕ್ಷೆ ಇಟ್ಕೊಳ್ಳಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ನವೆಂಬರ್ನಲ್ಲಿ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ನವೆಂಬರ್ನಲ್ಲಿ Congress ನಲ್ಲಿ ಒಂದು ಮೇಜರ್ ಸರ್ಜರಿ ಅಂತ ಹೇಳ್ತಾ ಇದ್ದಾರೆ. ಆ ಸರ್ಜರಿಗೆ ಶಂಕುಸ್ಥಾಪನೆ ಇವತ್ತು ಆಗತ್ತಾ ಅಂತ ಯಾಕೋ ಲೆಕ್ಕಾಚಾರಗಳನ್ನ ನೋಡ್ತಾ ಇದ್ರೆ ಶಿವು?
ನೀತಿ ನವೆಂಬರ್ನಲ್ಲಿ ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ಮಾಡಬೇಕು ಅಂತೇಳಿ ಹೈಕಮಾಂಡ್ ನಿಂದಲೇ ಮುಖ್ಯಮಂತ್ರಿಗಳಿಗೆ ಸೂಚನೆ ಬಂದಿರೋದ್ರಿಂದ ಸಹಜವಾಗಿ ಮುಖ್ಯಮಂತ್ರಿಗಳು ಅದಕ್ಕೆ ಕೈ ಹಾಕಿದ್ದಾರೆ. ಆ, ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು, ಯಾರನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ಚರ್ಚೆಗಳು ನಡೀತಾ ಇದೆ. ಅದರ ಬೆನ್ನಲ್ಲೇ ಇವತ್ತು ಸಂಜೆ ಮುಖ್ಯಮಂತ್ರಿಗಳು ತಮ್ಮ ನಿವಾಸ ಕಾವೇರಿಯಲ್ಲಿ ಸಚಿವರಿಗೆ ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡಿದ್ದಾರೆ. ಬಹಳ ದಿನಗಳಾಗಿತ್ತು, ಹಾಗಾಗಿ ನಾವು ಸಚಿವರಿಗೆ ಊಟವನ್ನ ಹಾಕಿಸ್ತಾ ಇದ್ದೇನೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಒಳಗೆ ಏನಾಗತ್ತೆ ಅನ್ನುವಂತ ಆ, ಚರ್ಚೆಯನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡೋದಕ್ಕೆ ಹೊರಟಿದ್ದಾರೆ. ಆ ಕಾರಣಕ್ಕೆ ಎಲ್ಲರನ್ನೂ ಕೂಡ ಊಟದ ನೆಪದಲ್ಲಿ ಒಟ್ಟುಗೂಡಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇದೆ. ಈಗಾಗಲೇ ಕೆಲವರು ಯಾರನ್ನ ಕೈ ಬಿಡ್ಲಾಗತ್ತೆ ಅನ್ನುವಂತ ಚರ್ಚೆಗಳು ಕಳೆದ ನಾಲ್ಕೈದು ತಿಂಗಳಿಂದಲೂ ಕೂಡ ಆ, ನಡೀತಾ ಇದೆ. ಮಾಧ್ಯಮಗಳಲ್ಲೂ ಕೂಡ ಆ, ಸವಿಸ್ತಾರವಾಗಿ ವರದಿಗಳು ಕೂಡ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಸಚಿವರ ಒಂದು ಪರ್ಫಾರ್ಮೆನ್ಸ್ ವರದಿಯನ್ನು ಕೂಡ ಹೈಕಮಾಂಡ್ ಪಡ್ಕೊಂಡಿದೆ. ಆ ವರದಿಯ ಆಧಾರದ ಮೇಲೆ ಮತ್ತೆ ಮುಖ್ಯಮಂತ್ರಿಗಳು ಯಾರ ಹೆಸರನ್ನ ಕೈ ಬಿಡ್ಬೇಕು ಅಂತೇಳಿ ಹೈಕಮಾಂಡ್ಗೆ ಪ್ರಸ್ತಾವನೆಯನ್ನ ಕಳಿಸ್ತಾರೆ. ಅದನ್ನ ನೋಡಿಕೊಂಡು ಹೈಕಮಾಂಡ್ ಅಂತಿಮವಾಗಿ ತೀರ್ಮಾನವನ್ನ ಮಾಡುತ್ತೆ. ಅದಕ್ಕೂ ಮೊದಲು ಈಗ ಮುಖ್ಯಮಂತ್ರಿಗಳು ಯಾರನ್ನ ಕೈ ಬಿಡ್ತೇವೆ ಅನ್ನುವಂತ ಆ ಚರ್ಚೆಗಳಿದೆ. ಅಂತವರ ಮನವೊಲಿಸುವಂತ ಒಂದು ಪ್ರಯತ್ನಕ್ಕೆ ಈಗ ಊಟದ ನೆಪದಲ್ಲಿ ಕೈ ಹಾಕದಂತೆ ಕಾಣಿಸ್ತಾ ಇದೆ. ಹೈಕಮಾಂಡ್ ನಿಂದ ಈ ರೀತಿಯಾಗಿ ಸಂದೇಶ ಬಂದಿದೆ. ಹಾಗಾಗಿ ಕೆಲವರನ್ನ ಕೈ ಬಿಡ್ಬೇಕಾದಂತ ಅನಿವಾರ್ಯತೆ ಇದೆ. ಉಳಿದವರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕು, ಮತ್ತೆ ಯಾರ ಕೈ ಬಿಡ್ಲಾಗತ್ತೆ ಅವರಿಗೆ ಪಕ್ಷದಲ್ಲಿ ಉನ್ನತ ಸ್ಥಾನಮಾನಗಳನ್ನ ನಾವು ಕೊಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕೆಂದ್ರೆ ತರಾತುರಿಯಲ್ಲಿ ನವೆಂಬರ್ ನಲ್ಲಿ ಏಕಾಏಕಿ ಸಂಪುಟದಿಂದ ಇವರನ್ನ ಕೈ ಬಿಟ್ಟಿದ್ದೇವೆ ಅಂತ ಹೇಳಿದ್ರೆ ಸಹಜವಾಗಿ ಅಸಮಾಧಾನಗಳು ಹೆಚ್ಚಾಗತ್ತೆ. ಯಾರನ್ನ ಕೈ ಬಿಡ್ಲಾಗತ್ತೆ ಅವರು ತಿರುಗಿ ಬೀಳ್ತಾರೆ, ತಮ್ಮ ಬೆಂಬಲಿಗರನ್ನ ಇಟ್ಕೊಂಡು ಪಕ್ಷದ ವಿರುದ್ಧವಾಗಿ ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಇದು ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ದೊಡ್ಡ ಡ್ಯಾಮೇಜ್ ಆಗತ್ತೆ. ನಂತರದಲ್ಲಿ ಕೆಲವರು ತಮ್ಮದೇ ಆದಂತಹ ಒಂದು ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಬಹುದು. ನಾವ್ಯಾಕೆ ನಮ್ಮನ್ನ ಕಿತ್ತಾಕಿದ್ದಾರೆ, ನಾವ್ಯಾಕೆ ಇಲ್ಲಿರ್ಬೇಕು ಅನ್ನುವಂತ ಮನಸ್ಥಿತಿಗೆ ಬಂದಿದ್ದೆ ಆದ್ರೆ ಅವರು ಬೇರೆ ಕಡೆ ಹೋಗ್ಬೇಕಾ ಹೇಗೆ ಅನ್ನುವಂತ ಚರ್ಚೆಗೆ ಬರ್ತಾರೆ. ಹಾಗಾಗಿ ಮೊದಲೇ ಅವರ ಮನವೊಲಿಸಿದ್ದೇ ಆದ್ರೆ ಆ ಅಂತ ಆ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ಅಸಮಾಧಾನಗಳು ಹೇಳೋದಿಲ್ಲ ಅನ್ನುವಂತ ಲೆಕ್ಕಾಚಾರ ಮುಖ್ಯಮಂತ್ರಿಗಳಲ್ಲಿದೆ. ಹಾಗಾಗಿ ಮೊದಲೇ ಅವರಿಗೆ ಕಿವಿ ಮಾತುಗಳನ್ನ ಹೇಳಿ ಮುಂದೆ ನಿಮ್ಮನ್ನ ಈ ರೀತಿಯಾಗಿ ಪಕ್ಷಕ್ಕೆ ನಾವು ಬಳಸ್ಕೊಳ್ತೇವೆ ಅಂತೇಳಿ ಅವ್ರಿಗೆ ಸಮಾಧಾನವನ್ನ ಮಾಡಿ ಅವರ ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡುವಂತ ಸಾಧ್ಯತೆಗಳಿದೆ ನೀತಿ. ಹಾಗಾಗಿ ಇವತ್ತಿನ ಭೋಜನ ಕೂಟ ಸಾಕಷ್ಟು ಆ ಮಹತ್ವವನ್ನು ಪಡ್ಕೊಂಡಿದೆ, ಹಾಗೆ ರಾಜ್ಯದ ಜನರ ಗಮನವನ್ನು ಕೂಡ ಸೆಳೀತಾ ಇದೆ.
ಶಿವ, ಇಲ್ಲಿ ಇನ್ನೊಂದು ಪ್ರಮುಖವಾಗಿ ಈಗ ಕೆಲವರ ಸ್ಟೇಟ್ಮೆಂಟ್ಗಳನ್ನು ನೋಡಿದಾಗ ಪುನರ್ರಚನೆ ಅಲ್ಲ, ಇದು ವಿಸ್ತರಣೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯತೀಂದ್ರ ಅವರು ಸ್ಟೇಟ್ಮೆಂಟ್ ಆ ರೀತಿ ಆಗಿತ್ತು. ಇನ್ನು ಕೆಲವರು ನಮಗೆ ಅದೃಷ್ಟ ಒಲಿಯುತ್ತೆ ಡಿಸೆಂಬರ್ನ ನಂತರ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೆಲವರು ಅಧಿಕಾರವನ್ನು ಸಲೀಸಾಗಿ ಬಿಟ್ಕೊಡೋದಕ್ಕೆ ರೆಡಿಯೂ ಇರೋದಿಲ್ಲ. ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು ಸ್ಫೋಟ ಆಗಬಹುದಾದ ಸಾಧ್ಯತೆ ಇದೆ. ಸೊ ಅಂಥವ್ರಿಗೆ ಏನಾದ್ರು ವಿಶ್ವಾಸವನ್ನ, ಭರವಸೆಯನ್ನು ಕೊಡುವಂಥ ಕೆಲಸವನ್ನು ಏನಾದರೂ ಮಾಡ್ಲಾಗತ್ತಾ? ಅಥವಾ ಈಗಾಗಲೇ ಕೆಲವರಿಗೆ ನಮಗೆ ಅಧಿಕಾರ ಸಿಗುತ್ತೆ ಈ ಸಂದರ್ಭದಲ್ಲಿ ಡಿಸೆಂಬರ್ನಲ್ಲಿ ಅನ್ನುವಂಥ ಸೂಚನೆಯೂ ಕೂಡ ಆಲ್ರೆಡಿ ಹೋಗ್ಬಿಟ್ಟಿದ್ಯಾ ಅಂತ?
ಇದು ಈಗಾಗಲೇ ಕೆಲವರ ಹೆಸರುಗಳು ಕೂಡ ಮುಂಚೂಣಿಯಲ್ಲಿದೆ. ಯಾರ್ಯಾರಿಗೆ ಕೊಡಬೇಕು ಅನ್ನುವಂತ ಆ ನಿಟ್ಟಿನಲ್ಲಿ ಈಗ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಚರ್ಚೆಗಳಾಗಿದೆ. ಎ I C C ಅಧ್ಯಕ್ಷರು ರಾಜ್ಯದವರೇ ಆಗಿರೋದ್ರಿಂದ ಸಹಜವಾಗಿ ರಾಜ್ಯದ ಬೆಳವಣಿಗೆಗಳು ಮತ್ತೆ ರಾಜ್ಯದಲ್ಲಿ ಯಾರು ಕೆಪಬಲ್ ಇದ್ದಾರೆ ಎಲ್ಲವನ್ನೂ ಕೂಡ ಅವ್ರಿಗೆ ಗೊತ್ತಿರುತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಹಾಗಾಗಿ ಹೈಕಮಾಂಡ್ ಮುಂದೆ ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ ಖರ್ಗೆ ಅವರೇ ಸ್ವತಃ ಯಾರ್ಯಾರು ಸಮರ್ಥರಿದ್ದಾರೆ, ಯಾರಿಗೆ ಕೊಡಬೇಕು, ಯಾರನ್ನ ಬಿಡಬೇಕು ಅನ್ನುವಂತ ವಿಚಾರವನ್ನ ಸಭೆಯಲ್ಲಿ ಪ್ರಸ್ತಾಪವನ್ನ ಮಾಡ್ತಾರೆ. ಸೊ ಹಾಗಾಗಿ ರಾಜ್ಯದವರೇ ಆಗಿರೋದ್ರಿಂದ ಇಲ್ಲಿ ಕೈ ಬಿಡೋದಾಗ್ಲಿ ಅಥವಾ ಹೊಸದಾಗಿ ಸೇರಿಸ್ಕೊಳ್ಳೋದಾಗ್ಲಿ ಇಲ್ಲಿ ಸಮಸ್ಯೆಗಳು ಅಷ್ಟಾಗಿ ಉದ್ಭವ ಆಗೋದಿಲ್ಲ ಅನ್ನುವಂತ ನಿರೀಕ್ಷೆಗಳಿದೆ. ಆದ್ರೆ ಸಮರ್ಥರನ್ನ ಒಂದು ವೇಳೆ ಕೈ ಬಿಡುವಂತ ನಿರ್ಧಾರಕ್ಕೆ ಬಂದಿದ್ದೆ ಆದ್ರೆ ಆಗ ಸಹಜವಾಗಿ ಅಸಮಾಧಾನಗಳೇ ಹೇಳುತ್ತೆ. ಈಗ ಮಹದೇವಪ್ಪ ಅವರ ಹೆಸರು ಕೂಡ ಓಡಾಡ್ತಾ ಇದೆ, ಅಂತವರನ್ನ ಕೈ ಬಿಟ್ಟಿದ್ದೆ ಆದ್ರೆ ಆಗ ದೊಡ್ಡ ಮಟ್ಟದಲ್ಲಿ ಅಸಮಾಧಾನಕ್ಕೆ ಗುರಿ ಆಗ್ಬೇಕಾಗತ್ತೆ. ಅವರು ಯಾವ ನಿರ್ಧಾರವನ್ನು ಬೇಕಾದ್ರೂ ತೆಗೆದುಕೊಳ್ಬಹುದು. ಜೊತೆಗೆ ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ಡ್ಯಾಮೇಜ್ ಆಗತ್ತೆ. ಎಸ್ ಎಸ್ ಮಲ್ಲಿಕಾರ್ಜುನ್ ಅವರನ್ನ ಬಿಡೋದಾಗ್ಲಿ, ಹೆಬ್ಬಾಳ್ಕರ್ ಅವರನ್ನ ಬಿಡೋದಾಗ್ಲಿ, ಆರ್ ಬಿ ತಿಮ್ಮಾಪುರ ಅವರನ್ನ ಬಿಡೋದಾಗ್ಲಿ, ಯಾಕೆಂದ್ರೆ ಒಂದೊಂದು ಸಮುದಾಯದ ಪ್ರಬಲ ನಾಯಕರು ಕೂಡ ಅವರು ಇದ್ದಾರೆ. ಹಾಗಾಗಿ ಇಲ್ಲಿ ಬಹಳ ವ್ಯವಸ್ಥಿತವಾಗಿ ಎಲ್ಲವನ್ನೂ ಕೂಡ ನೋಡ್ಕೊಂಡು ಅಂತಿಮವಾಗಿ ಯಾರನ್ನ ಬಿಡಬೇಕು ಅನ್ನುವಂತ, ಯಾರು ಇಲಾಖೆಗಳಲ್ಲಿ ಸಮರ್ಥವಾಗಿ ಕೆಲಸವನ್ನ ಮಾಡ್ತಾ ಇಲ್ಲ, ಯಾರು ಸಮರ್ಥರಿದ್ದಾರೆ ಮತ್ತೆ ಅವರಿಂದ ಪಕ್ಷ ಮತ್ತೆ ಸರ್ಕಾರಕ್ಕೆ ಏನ್ ಪ್ರಯೋಜನ ಆಗುತ್ತೆ, ಇದೆಲ್ಲವನ್ನೂ ಕೂಡ ನೋಡೇ ಇಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಎ I C C ಅಧ್ಯಕ್ಷರು ಇಲ್ಲಿಯವರೇ ಆಗಿರೋದ್ರಿಂದ ಆ ಮುಖ್ಯಮಂತ್ರಿಗಳು ಯಾವ ಪಟ್ಟಿಯನ್ನ ಅಲ್ಲಿ ಕಳಿಸ್ಕೊಡ್ತಾರೆ ಅದೆಲ್ಲವನ್ನೂ ಕೂಡ ನೋಡಿ ಅಲ್ಲಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗತ್ತೆ. ಹಾಗೆ ಇಲ್ಲಿ ಯಾರ್ಯಾರು ನಾಲ್ಕು ಬಾರಿ ಐದು ಬಾರಿ ಗೆದ್ದಿರುವಂತಹ ಶಾಸಕರಿದ್ದಾರೆ ಅವ್ರಿಗೆ ಮೊದಲ ಆದ್ಯತೆಯಾಗಿ ಅವಕಾಶವನ್ನ ಮಾಡ್ಕೊಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಕೂಡ ಖರ್ಗೆ ಅವರು ಅಲ್ಲಿ ನಿರ್ಧಾರವನ್ನ ಪ್ರಸ್ತಾಪ ಮಾಡುವಂತ ಸಾಧ್ಯತೆಗಳಿದೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.